ಹಲೋ my dear friends, ಹೇಗಿದ್ದೀರಾ? ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ರಿಗೂ ಭಾಳ ಆರೋಗ್ಯಯುತವಾದ ಒಂದು ಪಾಯಸ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಆಳ್ವಿ ಪಾಯಸ ಅಂತ. ಅದರಲ್ಲೂ ಮುಖ್ಯವಾಗಿ ಬಾಣಂತಿಯವ್ರಿಗಂತೂ ಭಾಳ ಭಾಳ ಸೊಂಟಕ್ಕೆ ಶಕ್ತಿ ಕೊಡುತ್ತೆ. ಇದನ್ನು ವಯಸ್ಸಾದವರು ಪ್ರತಿಯೊಬ್ಬರು ಯಾರು ಬೇಕಾದರೂ ಯಾವ ಟೈಮಲ್ಲಾದರೂ ತೊಗೋಬೋದು. ಪ್ರತಿದಿನ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಆಳ್ವಿ ಬೀಜ ಅಂದರೆ ಹೀಗಿರುತ್ತೆ. ಇದನ್ನು ರಾತ್ರಿ ನೆನೆಸಿ ಇಟ್ಕೊಂಡಿದ್ದೀನಿ. ಆಳ್ವಿ ಬೀಜನ ಒಂದು ಸಣ್ಣ ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ತೋರಿಸ್ಲಿಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಒಂದು ಬೌಲು ಆಳ್ವಿ ಬೀಜ, ಒಂದು ಗ್ಲಾಸ್ ಹಾಲು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕುಂಬಳಕಾಯಿ ಬೀಜ, ಚಿಟಿಕೆ ಉಪ್ಪು, ಏಲಕ್ಕಿ, ಇಷ್ಟೇ ಸಾಮಾನು ಇದಕ್ಕೆ. ಆದರೆ ಇದಿಷ್ಟು ತುಂಬ ದೇಹಕ್ಕೆ ಶಕ್ತಿನೂ ಕೊಡುತ್ತೆ, ಸೊಂಟಕ್ಕೆ ಶಕ್ತಿ ಕೊಡುತ್ತೆ, ಆರೋಗ್ಯವಾಗಿ ಇರುತ್ತೆ. ಇದು ತಗೊಂಡ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಬೇಯಿಸ್ಲಿಕ್ಕೆ ಹಾಕೋಣ ಅಳವಿ ಬೀಜನ. ಫಸ್ಟು ಒಂದು 3 ಗ್ಲಾಸ್ ನೀರು ಹಾಕ್ತೀನಿ ಇದಕ್ಕೆ. 1, 2, 3. ಭಾಳ ಬೇಗ ಬೆಂದುಬಿಡುತ್ತೆ ಇದು. ಈಗ ನೀರು ಕಾಯ್ಲಿಕ್ಕೆ ಇಡೋಣ. ಇದನ್ನು ಸ್ಟವ್ ಹಚ್ತಾ ಇದ್ದೀನಿ. ನೀರು ಕುದ್ಮೇಲೆ ಇದಕ್ಕೆ ನೆನೆಸಿರೋ ಆಳ್ವಿ ಬೀಜನ ಇದಕ್ಕೆ ಹಾಕೋಣ. ಏನಪ್ಪ ಇವರು ಪಾಯಸಕ್ಕೆ ಸಕ್ಕರೆನೂ ತೋರಿಸ್ಲಿಲ್ಲ, ಬೆಲ್ಲನೂ ತೋರಿಸ್ಲಿಲ್ಲ ಅಂತ ಅನ್ಕೊತಾ ಇದ್ದೀರಾ? ಬೆಲ್ಲ ಒಂದು ಚಿಕ್ಕ ಬೌಲು. ಅಂದರೆ ನೀವು ತುಂಬ ತುಂಬ ಸ್ವೀಟ್ ತಿನ್ನೋರಾದರೆ ನಿಮ್ಮ ಸಿಹಿಗೆ ಅನುಸಾರವಾಗಿ ಇದನ್ನು ಜಾಸ್ತಿ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ನೀರು ಕಾಯ್ತಾ ಇದೆ, ಆಳ್ವಿ ಬೀಜ ಹಾಕೋಣ. ಈ ಆಳ್ವಿ ಪಾಯಸಕ್ಕೆ ಒಂದು ಸಣ್ಣದಾಗಿ ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಕುಂಬಳಕಾಯಿ ಬೀಜ, ಏಲಕ್ಕಿ ಇದಿಷ್ಟು ಹಾಕಿ ತುಪ್ಪದ ಒಗ್ಗರಣೆ ಮಾಡ್ಕೊಂಬರ್ತೀವಿ. ಇದು ಒಂದು 10 ನಿಮಿಷ ಆಳ್ವಿ ಬೀಜ ಚೆನ್ನಾಗಿ ಬೇಯಬೇಕು. ತುಂಬ ಹೊತ್ತು ಬೇಯೋ ಅವಶ್ಯಕತೆ ಏನಿಲ್ಲ, ಬೇಗ ಬಂದುಬಿಡುತ್ತೆ. ಯಾಕೆಂದರೆ ರಾತ್ರಿ ಎಲ್ಲ ನೆನೆಸಿರ್ತೀವಲ್ಲ.
ಈಗ ಇದು ಬೆಂದಿದೆ. ಈಗ ಬೆಲ್ಲ ಹಾಕೋಣ. ಈಗ ಏಲಕ್ಕಿ ಕುಟ್ಟು ಹಾಕ್ತಾಯಿದ್ದೀನಿ. ಏಲಕ್ಕಿನೂ ಹಾಕ್ಬಿಡೋಣ. ಈಗ ಇದಕ್ಕೆ ಹಾಲು ಹಾಕೋಣ. ಹಾಲು ಹಾಕಿ ಸ್ಟವ್ ಆಫ್ ಮಾಡಿಬಿಟ್ರೆ ಮುಗೀತು. ಈಗ ಆಳ್ವಿ ಪಾಯಸ ರೆಡಿಯಾಗಿದೆ. ಇದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಬಿಡೋಣ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದು. ಈಗ ಆಳ್ವಿ ಬೀಜ ಸವಿಯಲು ಸಿದ್ಧವಾಗಿದೆ, ರೆಡಿ ಇದೆ. ಇದನ್ನು ಬಾಣಂತಿಯವರು ಯಾರು ಬೇಕಾದರೂ ತೊಗೋಬೋದು ಇದನ್ನು. ಬಾಣಂತಿಯವ್ರಿಗಂತೂ ಸೂಪರ್ ಇದು, ಸೊಂಟಕ್ಕೆ ತುಂಬ ಶಕ್ತಿ ಕೊಡುತ್ತೆ. ಎಲ್ಲರೂ ತೊಗೋಬೋದು, ವಯಸ್ಸಾದವರು ಎಲ್ಲರಿಗೂ ತುಂಬ ಆರೋಗ್ಯಪೂರ್ಣವಾದ ಒಂದು ಪಾಯಸ ಇದು. ನಮಗೆ ಸ್ವೀಟ್ ಬೇಕಾದರೆ ಸ್ವೀಟ್ ಹಾಕೋಬೋದು, ಸಕ್ಕರೆನಾದರೂ ಹಾಕೋಬೋದು, ಬೆಲ್ಲನಾದರೂ ಹಾಕೋಬೋದು. ಆದರೆ ನಾನಿಲ್ಲಿ ಬೆಲ್ಲ ಯೂಸ್ ಮಾಡಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ. Thank you.